ಲಿಂಗಸುಗೂರು ಕಣ್ಣು ಶಸ್ತ್ರಚಿಕಿತ್ಸೆ ವಿಭಾಗ ಕಟ್ಟಡ ಉದ್ಘಾಟನೆಗೆ ಗ್ರಹಣ. ಗುತ್ತಿಗೆದಾರ ಕಾಮಗಾರಿ ಮುಗಿಸಿ ಇಲಾಖೆಗೆ ಹಸ್ತಾಂತರಿಸಿ ಒಂದು ವರ್ಷವಾದರೂ 1 ಕೋಟಿ 50 ಲಕ್ಷದ ಕಟ್ಟಡ ನಿರುಪಯುಕ್ತ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಕಣ್ಣು ತೆಗೆಯುವರೇ ಕಣ್ಣು ಶಸ್ತ್ರಚಿಕಿತ್ಸಾ ವಿಭಾಗ ಕಟ್ಟಡ ಲೋಕಾರ್ಪಣೆ ಯಾವಾಗ? ಎಸ್, ಇದು ಎಲ್ಲಿಯದು ಸ್ಟೋರಿ ಅಂತೀರಾ? ಲಿಂಗಸ್ಕೂರಿನಲ್ಲಿ ಜನೋಪಯೋಗಿ ಕೆಲಸಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ವಿವಿಧ ಅನುದಾನಗಳಡಿ ಸಾವಿರ ಸಾವಿರ ಕೋಟಿ ಹಣ ವಿನಿಯೋಗಿಸಿ ಕಟ್ಟಡಗಳನ್ನ ನಿರ್ಮಾಣ ಮಾಡುತ್ತದೆ. ಆದರೆ ಅಧಿಕಾರಿ ಮತ್ತು ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಹೇಗೆ ಸರ್ಕಾರಿ ಕಟ್ಟಡಗಳು ನಿರುಪಯುಕ್ತವಾಗಿವೆ ಎನ್ನುವುದನ್ನ ಲಿಂಗಸುಗೂರು ಸರ್ಕಾರಿ ತಾಲೂಕಾ ಆಸ್ಪತ್ರೆ ಹಿಂಭಾಗದಲ್ಲಿ ನಿರ್ಮಿಸಿದ್ದ ಕಣ್ಣಿನ ಶಸ್ತ್ರಚಿಕಿತ್ಸಾ ವಿಭಾಗ ಕಟ್ಟಡವೇ ಮೂಕ ಸಾಕ್ಷಿಯಾಗಿ ಸಾರಿ ಸಾರಿ ಹೇಳುತ್ತಿದೆ. ಮಜಾ ಏನಪ್ಪಾ ಅಂದ್ರೆ, ಕೆಲವೊಂದು ಕಡೆ ಅರ್ಧಂಬರ್ಧ ಹಣ ಬಿಡುಗಡೆಯಾಗಿ ಕಟ್ಟಡ ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ದನ್ನ ನೋಡಿದ್ದೇವೆ. ಹಲವೆಡೆ ಗುತ್ತಿಗೆದಾರರು ಪೂರ್ತಿ ಕೆಲಸ ಮಾಡದೆ ಅರ್ಧಕ್ಕೆ ಓಡಿ ಹೋಗುವವರನ್ನ ಕಂಡಿದ್ದೇವೆ. ಆದರೆ ಲಿಂಗಸ್ಕೂರಿನಲ್ಲಿ ತದ್ವಿರುದ್ಧ ವಿಚಿತ್ರ. 2022-23ನೇ ಸಾಲಿನ ಎಸ್ಸಿಎಸ್ಪಿ ಯೋಜನೆಯಡಿಯಲ್ಲಿ 1 ಕೋಟಿ 50 ಲಕ್ಷದ ವೆಚ್ಚದಲ್ಲಿ ಎಲ್ಲ ಸಿವಿಲ್ ಕೆಲಸ ಮುಗಿಸಿ ಗುತ್ತಿಗೆದಾರ ಇಲಾಖೆಗೆ ಹಸ್ತಾಂತರಿಸಿ ಒಂದು ವರ್ಷವಾದರೂ ಲೋಕಾರ್ಪಣೆ ಮಾಡಿ ರೋಗಿಗಳಿಗೆ ಉಪಯೋಗವಾಗುವ ರೀತಿಯಲ್ಲಿ ಮುತುವರ್ಜಿ ವಹಿಸದಿರುವುದು ನಾನಾ ಶಂಕೆಗಳಿಗೆ ಕಾರಣವಾಗಿದೆ. ಲಿಂಗಸುಗೂರು ಪಟ್ಟಣದ ಎಲ್ಲಾ ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದ್ದು, ಈ ಪಟ್ಟಣವು ನೂರಾರು ಹಳ್ಳಿ ಹೋಬಳಿಗಳಿಗೆ ಸಂಪರ್ಕ ಕಲ್ಪಿಸುವ ಕೊಂಡಿಯಾಗಿದೆ. ಹೀಗಾಗಿ ನೆಚ್ಚಿಕೊಂಡು ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಬಯಸಿ ತಾಲೂಕಾ ಆಸ್ಪತ್ರೆಗೆ ನಿತ್ಯ ನೂರಾರು ರೋಗಿಗಳು ಬರುತ್ತಾರೆ. ಈ ಕಟ್ಟಡದ ಉದ್ಘಾಟನೆ ಕಾಣದಿದ್ದರಿಂದ ಬಂದ ರೋಗಿಗಳು ಹಿಡಿ ಶಾಪ ಹಾಕಿ ತಜ್ಞ ವೈದ್ಯ ಸಿಬ್ಬಂದಿ ಶಾರ್ಟೇಜ್ ಮಧ್ಯೆಯೂ ತಾಲೂಕಾ ಆಸ್ಪತ್ರೆಯಲ್ಲಿದ್ದವರ ಬಳಿ ಚಿಕಿತ್ಸೆ ಪಡೆದು ಮರಳುತ್ತಾರೆ. ನಿರ್ವಹಣೆ ಇಲ್ಲದ ಈ ಕಟ್ಟಡ ನಿರುಪಯುಕ್ತವಾಗಿದ್ದರಿಂದ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟು ಆವರಣದ ಎಲ್ಲೆಂದರಲ್ಲಿ ಸೇವಿಸಿ ಬಿಸಾಕಿದ ಬಿಯರ್, ಮದ್ಯದ ಬಾಟಲಿ ಗಾಜುಗಳು, ಬೀಡಿ ಸಿಗರೇಟ್ ತುಂಡುಗಳು, ಗುಟ್ಕಾ ಚೀಟಿಗಳು, ಗೋಡೆ ಮೇಲೆ ಉಗುಳಿದ ಗುಟ್ಕಾ ಕಲೆಗಳು ತಾಲೂಕಾ ಆಸ್ಪತ್ರೆಗೆ ಬಂದ ರೋಗಿಗಳಿಗೆ, ಸಹಪಾಠಿಗಳಿಗೆ ಅಸಹ್ಯವನ್ನ ಮೂಡಿಸ್ತಾ ಇದೆ. ಮುಂದಾದ್ರೂ ಜಾಣ ಕುರುಡರಾದ ಅಧಿಕಾರಿ, ರಾಜಕಾರಣಿಗಳು ಕಣ್ಣು ಶಸ್ತ್ರಚಿಕಿತ್ಸಾ ವಿಭಾಗ ಕಟ್ಟಡ ಉದ್ಘಾಟನೆಗೆ ಕಣ್ಣು ತೆರೆಯಲಿ, ಮುಂದಾಗಲಿ ಎಂಬುದು ತಾಲೂಕಿನ ಅನೇಕ ರೋಗಿಗಳ ಆಶಯವಾಗಿದೆ. Bureau report Mallikarjun Turvihal, Prajapower TV, Lingasugur.